ನಮಸ್ಕಾರ, ನನ್ನ ಹೆಸರು ಅಡ್ವೊಕೇಟ್ ನಂದಿನಿ ಅಂತ. ಇಲ್ಲೇ ಬ್ಯಾಂಗ್ಳೂರಲ್ಲಿ ವಕೀಲೆಯಾಗಿ ವೃತ್ತಿ ಮಾಡ್ತಾ ಇದ್ದೀನಿ. ದರ್ಶನ್ ಒಬ್ಬ ಸಿಂಪಲ್ ಆದ ಒಂದು ಫ್ಯಾಮ್ಲಿಯಿಂದ ಬಂದಂಥ, ಹಸು ನೋಡ್ಕೊಳ್ತಿದ್ದಂಥ ಒಂದು ವ್ಯಕ್ತಿ. ಪ್ರಾಣಿಗಳು ಅಂದರೆ ಭಾಳ ಪ್ರಾಣ ಅವರಿಗೆ. ಯಾಕಂದರೆ ನಾನು ತುಂಬ ವರ್ಷಗಳಿಂದ ಅವ್ರ ಬಗ್ಗೆ ನಾನು ತಿಳ್ಕೊಳ್ತಾ ಬಂದಿರೋದ್ರಿಂದ ನನಗೆ ಈ ನಾಲೆಜ್ ಇದೆ. ಪ್ರಾಣಿ, ಪಕ್ಷಿ, ಮರ, ಗಿಡ, ಮಣ್ಣನ್ನು ಯಾರು ಆಸೆ ಪಡ್ತಾನೋ ಖಂಡಿತ ಅವನು ಒಂದು ಕ್ರೂರಿಯಾಗಿರೋಕ್ಕಂತೂ ಸಾಧ್ಯ ಇಲ್ಲ. ಯಾಕೆಂದರೆ ನಾವು ಒಂದು ಮರ ಗಿಡ ನೆಡಬೇಕಾದ್ರೆ ನಾವು ಸಾಮಾನ್ಯವಾಗಿ ಏನು ಹೇಳ್ತೀವಿ ಹೇಳಿ? ಚೆನ್ನಾಗಿ ಗೊಬ್ಬರ ಕೊಡಿ, ಚೆನ್ನಾಗಿ ಎಲೆ ಏನು ನೆರಳು ಕೊಡಿ, ಮತ್ತು ಮರನ ಪ್ರೊಟೆಕ್ಟ್ ಮಾಡಿ, ಹಸು ದನ ಕರಗಳಿಂದ ಪ್ರೊಟೆಕ್ಟ್ ಮಾಡಿ ಅಂತೀವಿ.
Yes, madam.
ಒಂದು ಮನುಷ್ಯ ಒಂದು ಮರ ನೆಡಬೇಕಾದ್ರೆ, ಒಂದು ಗಿಡ ನೆಡಬೇಕಾದ್ರೆ ಎಷ್ಟು ಒಂದು ಕಾಳಜಿ ವಹಿಸ್ತಾನೆ. ಹಾಗೆ ಅವರು ಅವರ ಸೆಲೆಬ್ರಿಟೀಸ್ ಅಂತ ಏನು ಕರೀತಾ ಇದ್ರು, ಅವ್ರ ಸುತ್ತಮುತ್ತಲಿನ ಜನಕ್ಕೆ ಅಷ್ಟೇ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ. ಮನುಷ್ಯ ಅಂದಮೇಲೆ ಕೆಟ್ಟದ್ದು ಒಳ್ಳೇದು ಎಲ್ಲ ಇರುತ್ತೆ. ಆದರೆ ಯಾವುದೇ ಒಂದು ಇವಾಗ ರೋಡಲ್ಲಿ ಯಾವುದೋ ಅವ್ರ ನಾಯಿ ಬೇರೆ ಯಾರಿಗೋ ಕಚ್ಚಿತು ಅಂತ ಮಾತ್ರಕ್ಕೆ ಯಾರ ನಾಯಿಯು ಯಾರಿಗೂ ಕಚ್ಚೋದಿಲ್ವಾ? ನಾಯಿ ಒಬ್ರು ಕಚ್ಚಿತು ಅಂದ ತಕ್ಷಣ ದರ್ಶನ್ ನಾಯಿ ಹೋಗಿ ಅವ್ರು ಹೇಳ್ಕೊಟ್ರು, ಅವರೇ ಕಚ್ಚಿಸಿದ್ರು ಅಂತ ಮಾತಾಡ್ತಾರೆ.